ಹಾ ಹೇಳಿ. ಹಾ ಹಾ
ಹರೇ ರಾಮ.
ಹರೇ ರಾಮ.
ಋಷಭದೇವಃ ತಸ್ಯ ಪುತ್ರं ಪ್ರತಿ ಹಿತೋಪದೇಶವಿಷये ವಯಂ ಜಾನೀಮಃ.
ಹಾ ಹ್ಮ್ ಹ್ಮ್ ಹ್ಮ್
ಸಃ ತಸ್ಯ ಪುತ್ರं ಪ್ರತಿ ವದತಿ.
ಮೊದಲೇ ಏನು?
ಸೃಷ್ಟೇಃ ಏಕಸ್ಮಾತ್ ಪರಂ.
ಹ್ಮ್
ಸೃಷ್ಟಿಯಲ್ಲಿ ಒಂದಕ್ಕಿಂತ ಕನ್ನಡದಲ್ಲಿ
ಅಬದ್ಧಂ ವಾ ಸುಬದ್ಧಂ ವಾ ಕುಂತಿ ಪುತ್ರೋ ವಿನಾಯಕಃ.
ಕೇಳಿಲ್ಲ.
ಕಿಮಪಿ ವಕ್ತವ್ಯಂ ಪ್ರಥಮಂ, ಅನಂತರಂ ತತ್ರ ಸಮೀಚೀನಂ ವಾ ಅಸಮೀಚೀನಂ ವಾ ಇತಿ ಮಾರ್ಗಣ. ಏವಂ ಚಿ ಚಿಂತ್ಯತೆ ಚೇತ್ ವರ್ಷಾಂತ್ಯಮಪಿ ಚಿಂತ್ಯತೆ ಏವ. ಹಾ ಉಚ್ಯತಾಂ. ಕಿಂ ಸಂಗೃಹ್ಯ ಲಿ ಲಿಖಿತಮಸ್ತಿ ತತ್ ಪಠ.
ಸೃಷ್ಟೇಃ ಏಕಸ್ಮಾತ್ ಪರಂ.
ಹ್ಮ್ ಹ್ಮ್
ಸೃಷ್ಟೌ ಜೀವೇಷು ಭೇದಃ ವರ್ತತೆ.
ಹ್ಮ್
ಕೀಟಾः ಪರಂ ಪ್ರಾಣಿ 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 ಪಕ್ಷಿ
ಹ್ಮ್ ಹ್ಮ್ ಪ್ರಾಣಿನಃ ಪರಂ.
ಪ್ರಾಣಿನಃ ಪರಂ ಪಶುः ಪಶೋः ಪರಂ ಮನುಷ್ಯः
ಹ್ಮ್ ಪಶೋಃ ಪರಂ ಪಶೋಃ ಪರಂ
ಪಶೋಃ ಪರಂ ಮನುಷ್ಯಾः, ಮನುಷ್ಯಾः ಪರಂ
ಹ್ಮ್ ಮನುಷ್ಯಾತ್ ಪರಂ.
ಮನುಷ್ಯಾः ಪರಂ ವಿಬುಧಾः, ವಿಬುಧಾः ಪರಂ ದೇವತಾः,
ಹ್ಮ್ ಹ್ಮ್ ಹ್ಮ್
ದೇವತಾः ಪರಂ ಮಘವಾः,
ದೇವತಾಯಾಃ ಪರಂ.
ದೇವತಾಯ ದೇವತಾಯಾः ಪರಂ ಮಘವಾः.
ಹ್ಮ್ ಹ್ಮ್ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ. ಪರೀಕ್ಷಿತ್ ರಾಜ ಮತ್ತೆ ಶುಕಾಚಾರ್ಯರಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾನೆ. ನನು ನಂ ಭಗವನ್ನ ಭಗವನ್ ಆತ್ಮಾರಾಮಾಣಾಂ ಯೋಗ ಸಮೀರಿತ ಜ್ಞಾನಾವಭರ್ಜಿತ ಕರ್ಮ ಬೀಜಾನಾಂ ಐಶ್ವರ್ಯಾಣಿ ಪುನಃ ಕ್ಲೇಶದಾನಿ ಭವಿತುಮರ್ಹಂತಿ ಯದೃಚ್ಛಾ ಯದೃಚ್ಛಯಾ ಉಪಗತಾನಿ. ಋಷಿಮುನಿಗಳೇ, ಪರಮಾತ್ಮನ ನಿರಂತರವಾದ ಆಲೋಚನೆಯಲ್ಲೇ ಆತ್ಮಾರಾಮ ಅಂದ್ರೆ ಪರಮಾತ್ಮನ ನೆನಪಲ್ಲೇ ಆರಾಮವನ್ನು ಮಾಡುವರು, ಅದೇ ಅವರಿಗೆ ಸುಖ. ಆತ್ಮನೇ ಅವರಿಗೆ ಆರಾಮ. ಆರಾಮ ಅಂತಂದ್ರೆ ಉದ್ಯಾನ, ಅಲ್ಲೇ ಇದು ಬಿಡ್ತಾರೆ. ಉದ್ಯಾನಕ್ಕೆ ಹೋದ್ರೆ ಮಕ್ಕಳು ವಾಪಸ್ ಬರಲ್ಲಲ್ಲ, ಹಾಗೆ ನಮ್ಮ ಮನಸ್ಸು ಮಗು ತರ ಉದ್ಯಾನಕ್ಕೆ ಹೋದ್ಮೇಲೆ ಪರ ಭಗವಂತನೇ ಉದ್ಯಾನ ಆದ್ರೆ ಅಲ್ಲಿ ಆ ಉದ್ದನ ಅಗಲನ ನೋಡುದಿಲ್ಲ, ಅಲ್ಲೇ ಇದು ಬಿಡುದು ಅಂತ ಅನ್ಕೊಂಡ್ ಬಿಡ್ತಾನೆ. ಅದರಿಂದ ಆ ಕಟ್ ಕಟ್ ಆಗ್ತಿದ್ಯಾ? ವಾಯ್ಸ್ ಕಟ್ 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 ಆಗ್ತಿದ್ಯಾ?
ವಾಯ್ಸ್ ಕಟ್ ಆಗ್ತಾ ಇದೆ.
ಹಾ, ಹಾಗಾದ್ರೆ ಕಟ್ ಕಟ್ ಮಾಡಿಯೇ ಹೇಳ್ತೇನೆ, ಆಗ ಇಡೀ ಕೇಳುತ್ತಾ ನೋಡಿ.
ಬ್ರೇಕ್.
ಹ್ಮ್ ಪರಮಾತ್ಮನ ಧ್ಯಾನದಲ್ಲೇ ಸುಖ ಕಾಣುವವ ಆತ್ಮಾರಾಮ. ಆತ್ಮಾರಾಮ ಅಂದ್ರೆ ಆತ್ಮನಲ್ಲೇ ಆರಾಮವಾಗಿ ಇರುವವನು. ಅದು ಅವನು ನಿಜವಾದ ಯೋಗಿ. ಯೋಗ ಸಮೀರಿತ ಜ್ಞಾನಾವಭರ್ಜಿತ ಕರ್ಮ ಬೀಜಾನಾಂ, ಆ ಧ್ಯಾನ ಮಾಡುವುದರಿಂದ ಹುಟ್ಟಿದ ಜ್ಞಾನದಿಂದ ಕರ್ಮ ಹುರಿದು ಈ ಭರ್ಜಿತ ಫಲ ಅಂತ, ಭರ್ಜಿತಂ ಫಲವದ್ ಗ್ರಾಹ್ಯಂ ಅಂತ ಒಂದು ಮಾತು. ಚೆನ್ನಾಗಿ ಹುರಿದಿದ್ದನ್ನ ಹಣ್ಣಿನ ಹಾಗೆ ಯಾವಾಗ ಬೇಕಾದ್ರೂ ತಗೊಳ್ಬಹುದು ಅಂತ. ಬೇರೆ ಪದಾರ್ಥ ಎಲ್ಲ ಕೂತು ಒಂದ್ ಕಡೆ ಅದಕ್ಕೊಂದು ಕ್ರಮವಾಗಿ ತಗೊಳ್ಬೇಕು. ಉಳಿದ ಪದಾರ್ಥಗಳನ್ನು, ಈ ಹುರಿದ ಪದಾರ್ಥ ಹಣ್ಣಿನ ಪದಾರ್ಥಗಳನ್ನ ಅದಕ್ಕೊಂದು ಆ ಅಂದ್ರೆ ಶುಚಿತ್ವ ಇತ್ಯಾದಿಗಳ ಬಗ್ಗೆ ಅಲ್ಲ, ಒಂದು ವ್ಯವಸ್ಥಿತವಾಗಿ ಹೀಗೆ ತಿನ್ಬೇಕು, ಅದಕ್ಕೊಂದು ಪರಿಷೇಕ ಮಾಡಿ ಈ ಕ್ರಮದಲ್ಲಿ ತಿನ್ಬೇಕು ಅನ್ನೋದು ಅಕಸ್ಮಾತ್ ದಾರಿಯಲ್ಲಿ ಇದ್ದಾಗ ಅದು ಸ್ವೀಕಾರಾರ್ಹ. ಹಾಗೆ ಈ ಕರ್ಮದ ಬೀಜ ಹುರಿದು ಕರ್ಮದ ಕರ್ಮವನ್ನು ಬೀಜ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಅದು ಒಂದು ಬಂದ್ರೆ ಅದರ ಮೇಲೆ ನಾಲ್ಕಾರು ಹುಟ್ಟತ್ತೆ. ಕರ್ಮ ಒಂದು ಕರ್ಮ ಹತ್ತಾರು ಕರ್ಮಗಳಿಗೆ ಕಾರಣ ಆಗುತ್ತೆ. ಜ್ಞಾನದ ಬಿಸಿಯಲ್ಲಿ ಅದನ್ನು ಹುರಿದು ಬಿಟ್ರೆ ಅದು ಮತ್ತೆ ಹೊಸ ಮೊಳಕೆ ಬರಲ್ಲ. ಮೊಳಕೆ ಬಂದ್ರೆ ನಮ್ಮ ಕತೆ ಗೋವಿಂದ. ಅದು ಒಂದು ಮೊಳಕೆ ಅಲ್ಲ, ಈ ಎಲ್ಲ ಕಡೆನೂ ಮೊಳಕೆ ಬಂದ್ಬಿಡುತ್ತೆ. ಅದು ಜಗತ್ತಿನ ಪ್ರತಿಯೊಂದು ವಸ್ತುವಿನ ಕಡೆಗೂ ನಮ್ಮನ್ನು ಎಳ್ಕೊಂಡು ಹೋಗುತ್ತೆ. ಅಂದಾಗಿ ಯೋಗ ಸಿದ್ಧಿಗಳು ಆ ಸಿಕ್ಕಿ ವಸ್ತುತಃ ಬಂದ್ರೆ ಅಂದ್ರೆ ಅದು ಕರ್ಮಗಳಲ್ವ ಒಂಥರ. ಯೋಗ ಸಿದ್ಧಿ ಅಂತ ಅನ್ನೋದು ಕರ್ಮದ ಫಲ. ಅದು ಅಕಸ್ಮಾತ್ ಜ್ಞಾನ ಇಲ್ಲದೆ ಬಂದ್ರೆ ಮಹಾಮಾರಕ. ಜ್ಞಾನ ಇದ್ದು ಬಂದ್ರೆ ಯಾವತ್ತೂ ಅದನ್ನು ದುರುಪಯೋಗ ಮಾಡ್ಕೊಳ್ಳಲ್ಲ. ಪಾಂಡವರಲ್ಲಿ ಅನೇಕ ಸಿದ್ಧಿಗಳಿದ್ದು, ಆದ್ರೆ ಒಂದೇ ಒಂದು ದಿವಸ ಅದನ್ನು ಪ್ರಯೋಗ ಮಾಡ್ಲಿಲ್ಲ. ಯಾಕೆಂದ್ರೆ ಅದು ತಮ್ಗೆ ಅಗತ್ಯ ಇಲ್ಲ. ತಮ್ಮ ತೋಳಿನ ಬಲದಿಂದ ಕ್ಷತ್ರಧರ್ಮವನ್ನು ಪಾಲಿಸಿಯೇ ತಾವದನ್ನು ಪಡೀತೇವೆ ಅಂತ ಹಠ ಇತ್ತು ಅವರಿಗೆ. ಇಲ್ಲ ಅಂದ್ರೆ ದುರ್ಯೋಧನಾದಿಗಳನ್ನ ನಾಶ ಮಾಡುವುದಕ್ಕೆ ಅವ್ರ ಹತ್ರ ಇದ್ದ ಕೋಪ ಸಾಕಿತ್ತು, ಸಿಟ್ಟು. ದ್ರೌಪದಿ ಮುಖ ಮೇಲೆ ನೋಡ್ಲೇ ಇಲ್ಲ ಅಂತೆ ಅವರನ್ನ, ಜೂತಾಡಿ ಕಾಡಿಗೆ ಕಳುಹಿಸುವಾಗ ನೆಲ ನೋಡ್ಕೊಂಡು ಹೋದ್ಲು ಅಂತ. ಯಾಕಂದ್ರೆ ಪಾಂಡವರನ್ನ ಆ ಕ್ಷಣದಲ್ಲಿ ಅವರಿಗೆ ಕೊಲ್ಲುವ ಸಾಮರ್ಥ್ಯ ಇತ್ತು. ಆದ್ರೂ ಬೇಡ, ಇಂತಹ ಸಾಮರ್ಥ್ಯವನ್ನ, ಇದು ತಪಸ್ಸಿನಿಂದ ಬಂದದ್ದನ್ನ ಯಕ್ಕಶ್ಚಿತ್ ಕಳಪೆ ದುರ್ಯೋಧನನಿಗೋಸ್ಕರ ಬಳಸಿ ಯಾಕೆ ಹಾಳು ಮಾಡಬೇಕು? ಅದು ಪ್ರಾಣಿ, ಅದು ಅದನ್ನ ಲೋಕದ ವ್ಯವಹಾರದ ರೀತಿಯಲ್ಲೇ ನಿಗ್ರಹ ಮಾಡಬೇಕು ಹೊರತು ಹೋಗು ಹುಳವಾಗು ಅಂತ ಅವನನ್ನ ಶಪಿಸಿದ್ರೆ ಅವನು ಹುಳ ಆಗುದಾಗ್ತಾನೆ. ಆದ್ರೆ ಅವನು ಮಾಡ್ಬೇಕಾದ ಕೆಲಸಗಳ ಹಾಗೆ ಇರುತ್ತೆ ಅಂದಾಗ ಅದು ಇವತ್ತಲ್ಲ ಅಂದ್ರೆ ನಾಳೆ ಮತ್ತೊಂದು ರೀತಿಯಿಂದ ಬಂದು ಉಪದ್ರ ಕೊಟ್ಟೇ ಕೊಡ್ತಾನ. ಹಾಗಾಗಿ ಅದನ್ನ ಅವರು ನಿಗ್ರಹ ಮಾಡ್ಲಿಲ್ಲ, ಪಾಂಡವರಾಗ್ಲಿ ಅಥವಾ ಸ್ವತಃ ಕೃಷ್ಣನು ಕೂಡ ತನಗೆ ಅನೇಕ ಸಿದ್ಧಿಗಳಿಂದ ಏನ್ ಬೇಕಾದ್ರೂ ಮಾಡ್ಬೋದಿತ್ತು ಪಾಂಡವರನ್ನು ಗೆಲ್ಲಿಸ್ಬೇಕು ಅಂತ. ಕೆಲವು ಮಾಡಿದಾನೆ, ತುಂಬಾ ಅಗತ್ಯ ಬಿದ್ದಾಗ ಕೆಲವೊಂದು ಆ ಬೇಗನೆ ರಾತ್ರಿ ಆಗುವ ಹಾಗೆ ಮಾಡಿ, ಜಯದ್ರಥನನ್ನ ನಡು ಬೀದಿಗೆ ಬರುವ ಹಾಗೆ ಮಾಡಿ, ಆ ಅರ್ಜುನನ ಕೈಯಿಂದ ಆತನ ತಲೆಯನ್ನು ತೆಗೆಸಿ, ತೆಗೆಸಿದ ತಕ್ಷಣವೇ ಅದು ಹೋಗಿ ಅವನ ತಲೆ ಅಪ್ಪನ ಕೈಗೆ ಬೀಳುವ ಹಾಗೆ ಮಾಡಿ, ಆ ಅಪ್ಪ ಅದನ್ನ ಕೈ ಚೆಲ್ಲಿ, ಯಾರ ಕೈಯಿಂದ ಅವನ ತಲೆ ಕೆಳಕ್ಕೆ ಬೀಳುತ್ತೋ ಅವನ ತಲೆ ಸಾವಿರ ಹೋಳಾಗ್ಲಿ ಅಂತ ಅವನೇ ವರ ಕೇಳಿದ್ದ. ಅವನ ಕೈಯಿಂದ ಬಿತ್ತು, ಅವನ ತಲೆನೇ ಸಾವಿರ ಹೋಳಾಯ್ತು. ಒಂದ್ ಕೆಲಸದಿಂದ ಏಕಾಂ ಅಲ್ಲ ಏಕ ಮಾರ್ ದೋ ತುಕಡ, ಒಂದು ಪೆಟ್ಟು ಎರಡು ಹೋಳು. ಹ ಅದು ಏಕ್ ಮಾರ್, ಒಂದೇಟು ಆ ನೂರು ನೂರು ಪೀಸು ಅಂತ.
ಋಷಿ ಆ ಪರೀಕ್ಷಿತ್ ರಾಜನಿಗೆ ಶುಕಾಚಾರ್ಯರು ಹೇಳ್ತಾರೆ, ಸತ್ಯಮುಕ್ತಂ. ಅವನ್ ಕೇಳಿದ್ದೇನು ಅಂದ್ರೆ, ಆ ದೈವೇಚ್ಛೆಯಿಂದ ಯೋಗ ಸಿದ್ಧಿಗಳು ಬಂದ್ರೆ ಅದು ಹಾನಿಕಾರಕ ಅಲ್ವಲ್ಲ, ಜ್ಞಾನದ ಸಹಾಯದಿಂದ ಬಂದಿದ್ರೆ ಹಾನಿಕಾರಕ ಆಗುದಿಲ್ವಲ್ಲ ಅಂತ ಅವನ ಪ್ರಶ್ನೆ. ಋಷಿ ಹೇಳ್ತಾನೆ, ಸತ್ಯಮುಕ್ತಂ ಭವತ ಕಿಂತ್ವಿಹ ಏಕೇ ಮನಸೋ ವಿಸೃಂಭವನಂ ವಿಸೃಂಭನಂ ಅನವಸ್ಥಾನಸ್ಯ ಶಟಕಿರಾತ ಇವ ನ ಸಂಗಚ್ಛಂತಿ. ನೀನು ಹೇಳಿದ ಸತ್ಯ, ಜ್ಞಾನ ಇದ್ದು ಸಿದ್ಧಿ ಬಂದ್ರೆ ಅದು ದುರುಪಯೋಗ ಆಗಲ್ಲ, ಅಥವಾ ಅದರಿಂದ ಅವನಿಗೆ ವೈಯಕ್ತಿಕವಾದ ಹಾನಿ ಆಗುದಿಲ್ಲ. ಆದ್ರೆ ಜ್ಞಾನಿಗಳು ಈ ಮೋಸಗಾರ ಬೇಟೆಗಾರರ ಬಲೆಯ ವಿಷಯದಲ್ಲಿ ಹೇಗೆ ವಿಶ್ವಾಸ ಇಡುವುದಿಲ್ವೋ ಹಾಗೆ ಅವರು ಆ ಈ ಸಿದ್ಧಿಗಳಿಂದ ಮತ್ತೆ ರಾಗಾದಿಗಳು ತಿರುಗಿ ಬರಲಾರವು ಅಂತ ಅವರು ಆ ಧೈರ್ಯ ಬಾಳಲ್ಲ. ಅಂದ್ರೆ ಈ ಸಿದ್ಧಿ ಬಂತು ಅಂದ್ರೆ ಅದೇನೋ ಒಂದು ಸಣ್ಣ ರಾಗದಿಂದ ಸಣ್ಣ ದ್ವೇಷದಿಂದ ತನಗೆ ಬೇಕಾದ ಹಾಗೆ ಅದನ್ನು ಬಳಸುವ ಹಾಗೆ ಆಗಿ ಅದರಿಂದ ಅಪಾ ಅಪಾರ್ಥವೇ ಉಂಟಾದೀತು ಅಂತ ಅವರು ಸ್ವಲ್ಪ ಚಟ ಕಿರಾತ ಇವ, ಕೆಟ್ಟ ಸ್ವಭಾವದ ಕಿರಾತನಂತೆ ಅದು ಮತ್ತೆ ನಮ್ಮನ್ನೇ ಅದ್ ಆ ಬಲೆಯಲ್ಲಿ ನಾವೇ ಸಿಕ್ಕೊಳ್ಳುವ ತಾವು ಸಮಸ್ಯೆ ಬರುತ್ತೆ. ಆ ಬಲೆ ಹೇಗೆ ಅಂದ್ರೆ ಅದು ಸ್ವತಃ ಉಳಿದ ಪ್ರಾಣಿಗಳನ್ನು ಬೇಟೆಯಾಡ್ಲಿಕ್ಕಿರುತ್ತೆ, ಆದ್ರೆ ಇಟ್ಟೋದ್ಮೇಲೆ ನಮ್ಗೆ ಮರ್ತೋಗುತ್ತೆ ಅದು ಎಲ್ಲಿಟ್ಟಿದ್ದು ಅಂತ. ನಾವೇ ಅದ್ರ ಮೇಲೆ ಬಿದ್ದು ಅಯ್ಯೋ ಯಾರಾದ್ರೂ ರಕ್ಷಿಸಿ ಅಂತ ಕೇಳೋ ಸ್ಥಿತಿ ಬರುತ್ತೆ. ಅಂದ್ರೆ ಸಿದ್ಧಿ ನಾವೇ ಹಾಕಿದ ಬಲೆಯ ಹಾಗೆ, ಅದ್ರಲ್ಲಿ ನಾವೇ ಸಿಕ್ಕಿಬೀಳುವ ಅಪಾಯವೂ ಹೆಚ್ಚು. ಈ ಮೊಳೆ ಹೊಡೆಯುವ ಹಾಗೆ ಹೆಚ್ಚು ಸಲ ಆರಂಭದಲ್ಲಿ ಬೀಳುದು ಬೆರಳಿಗೆ ಪೆಟ್ಟು, ಮೊಳೆಗೆ ಆಮೇಲೆ ಪೆಟ್ಟು ಬೀಳುತ್ತೆ. ಆಮೇಲೆ ನಿಧಾನಕ್ಕೆ ಚುರ್ಚುರೆ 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 ಹೊಡೆದು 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 ಅಭ್ಯಾಸ ಆದ್ರೆ ಆವಾಗ ಅದರಿಂದ ಸಿದ್ಧಿ ಆಗುತ್ತೆ. ತತ್ ತಥಾಚ ಉಕ್ತಂ, ಹೀಗೆ ಹಿರಿಯರು ಹೇಳಿದ್ದಾರೆ ಅಂತ ಪರೀಕ್ಷಿತ್ ರಾಜನಿಗೆ ಶುಕಾಚಾರ್ಯರು ಹಿಂದೆ ಇದ್ದ ಒಂದು ಉಲ್ಲೇಖವನ್ನು ಹೇಳ್ತಾನೆ. ನ ಕುರ್ಯಾತ್ ಕಸ್ಯಚಿತ್ ಸಖ್ಯಂ ಮನಸಿ ಹ್ಯನವಸ್ಥಿತೆ ತದ್ವಿಸ್ರಂಭಾತ್ ಚಿರಾಚೀರ್ಣಂ ಚಸ್ಕಂದ ಇವ ಚಸ್ಕಂದ ತಪ ಐಶ್ವರಂ. ಮನಸ್ಸು ಸ್ಥಿರ ಇಲ್ಲದೆ ಇದ್ದಾಗ ಯಾವುದೇ ವಿಷಯ ಭೋಗ ಪದಾರ್ಥದ ವಿಷಯದಲ್ಲಿ ಮನಸ್ಸಿನಲ್ಲಿ ವಿಶ್ವಾಸ ತಂದುಕೊಳ್ಬಾರ್ದು. ಯಾಕೆಂದ್ರೆ ಮನಸ್ಸಿನ ಮೇಲೆ ವಿಶ್ವಾಸ ಇಟ್ರೆ ಬಹುಕಾಲದಿಂದ ಸಂಪಾದಿಸಿದ ತಪಸ್ಸನ್ನ ಒಂದೇ ಕ್ಷಣದಲ್ಲಿ ಸೋರಿ ಹೋಗುವ ಹಾಗೆ ಮಾಡಿ ಅದರ ನಿಜ ಶಕ್ತಿಯನ್ನ ಕಳ್ಕೊಂಡ್ ಬಿಡುತ್ತೆ. ಹೇಗೆ ಅಂದ್ರೆ ಆ ಸೌಭರಿಯ ಹಾಗೆ ಅಂತ. ಸೌಭರಿ ಆ ಅವನು ಸ್ವತಃ ಯೋಗೇಶ್ವರನಾಗಿದ್ದ. ಅವನ ಒಂದು ಮೀನಿನ ಪರಸ್ಪರ ಎರಡರ ಹೊಂದಾಣಿಕೆಯ ಬದುಕನ್ನ ಕಂಡು ತಾನು ಈ ರೀತಿ ಬದುಕಬೇಕು ಅಂತ ಅನ್ನಿಸಿ ಒಂದು ಸೌಭರಿ ಕಾಲೋನಿ ಕಟ್ಟಿ ಅಲ್ಲಿ ಇಡೀ ಸಂಸಾರ ನಡೆಸಿ ವಾಪಸ್ ಬಂದ. ಅಷ್ಟೊತ್ತರಲ್ಲಿ ಎಲ್ಲ ಅವನ ತಪಸ್ಸು ಕ್ಷೀಣವಾಗಿ ಬಿಡ್ತು.
ಹಾಗೆ ಯೋಗೇಶ್ವರರಲ್ಲೂ ಕೂಡ ಮನಸ್ಸು ಜಾರಿ ತಪಸ್ಸಿನ ಬಲದಿಂದ ಸಿದ್ಧಿಯನ್ನ ಒಂದೇ ಸರ್ತಿಗೆ ಐವತ್ತು ರೂಪಗಳನ್ನು ತೆಗೆದುಕೊಂಡು ಅದು ಹೊಸ್ತು ಅವನಿಗೆ ಮೇಲೆ ಹೋಗ್ಲಿಕ್ಕೆ ಬಹಳ ವೇಗವಾದ ದಾರಿಯಾಗಿತ್ತು. ಅವನು ಕೊಟ್ಟ ಕಾರಣ ಐವತ್ತು ಸರ್ತಿ ಜನ್ಮ ಎತ್ತಿ ಯಾರಿಗೆ ಬರ್ತಾರೆ ಅಂತ. ಆದ್ರೆ ಅವನು ಅದಕ್ಕೋಸ್ಕರ ಐವತ್ತು ಜನ್ಮಗಳನ್ನ ಅಷ್ಟು ಸರ್ತಿ ಎತ್ತಿ ಬರುವ ಸುಖವನ್ನ ಆ ಕಷ್ಟವನ್ನ ಕಳ್ಕೊಳ್ಬೇಕು ಅಂತ ಒಂದೇ ಸರ್ತಿ ಐವತ್ತು ರೂಪ ತೆಗೆದುಕೊಂಡು ಐವತ್ತು ಜನರನ್ನ ಮದುವೆಯಾಗಿ ಐವತ್ತು ಮನೆಗಳಲ್ಲಿ ಐವತ್ತು ಸಂಸಾರವನ್ನು ನಡೆಸಿ ಅದು ಸೌಭರಿ ಕಾಲೋನಿಯಾಗಿ ಅಲ್ಲಿ ಒಂದ್ ಐನೂರು ಜನ ಆಗಿ ಅದು ಒಂದ್ ಐದ್ ಸಾವಿರ ಜನ ಆಗಿ ಒಂದೇ ಒಂದು ಪರಂಪರೆ ಆಗೋಯ್ತು ಕೊನೆಗೆ. ಆಮೇಲೆ ಒಂದ್ ಬೇಜಾರು ಬಂತು, ಎದ್ದು ಬಂದ. ಆದ್ರೆ ಅದರಿಂದ ಏನಾಯ್ತು ಅಂದ್ರೆ ಅವನು ಸುಲಭವಾಗಿ ಆ ಅಂದ್ರೆ ಕ್ರಮವಾಗಿ ಒಂದು ಜನ್ಮದ ನಂತರ ಮತ್ತೊಂದು ಜನ್ಮ ಪಡೆದಾಗ ಇನ್ನಷ್ಟು ಸಾಧನೆ ಮಾಡುವ ಅವಕಾಶ ಏನಿತ್ತು ಅದನ್ನು ಕಳ್ಕೊಂಡು ಈಗಾಗ್ಲೇ ಸಂಪಾದನೆ ಮಾಡಿದ ತಪಸ್ಸಿನ ಬಲದಿಂದ ಸಿದ್ಧಿಯ ಮೂಲಕ ಎಲ್ಲ ಮನಸ್ಸಿನ ಶಕ್ತಿ ಕ್ಷೀಣವಾಗಿ ಹೋಯಿತು. ಸೋರಿ ತೂತಾದ ಮಡಿಕೆಯಂತೆ ತಪಶಕ್ತಿ ಸೋರಿ ಹೋಯಿತು. ನಿತ್ಯಂ ದದಾತಿ ಕಾಮಸ್ಯ ಛಿದ್ರಂ ತಮನು ಯೇ ಅರಯಃ ಯೋಗಿನಃ ಕೃತ ಮೈತ್ರಸ್ಯ ಪತ್ಯುರ್ಜ ಏವ ಪುಂಶ್ಚಲಿ. ಒಬ್ಳು ದುಷ್ಟಳಾದವಳು ಹೇಗೆ ಆ ತನಗೆ ಒಳ್ಳೆ ಅವಕಾಶ ಸಿಕ್ಕಿದಾಗ್ಲೂ ಬದುಕುವ ಅವಕಾಶ ಸಿಕ್ಕಿದಾಗ್ಲೂ ತನ್ನ ಸುತ್ತ ಇದ್ದವರಿಗೆಲ್ಲರಿಗೂ ಹಾನಿ ಮಾಡಿ, ಅದು ವ್ಯಕ್ತಿ ಅಂತ ಯಾರು ಬೇಕಾದ್ರೂ ಇಟ್ಕೊಳ್ಬಹುದು, ಯಾರೇ ದುಷ್ಟ ಮನುಷ್ಯ ಮನಸ್ಸು ಅಂತ ಅರ್ಥ. ಅದು ದುಷ್ಟ ಮನಸ್ಸು ಇನ್ನು ತನಗೆ ಸಿಕ್ಕಿದ ಅವಕಾಶವನ್ನ, ಅದಕ್ಕೆ ಅದನ್ನು ಮನಸ್ಸಿನ ಉದಾಹರಣೆಗೋಸ್ಕರ ಇಲ್ಲಿ ಬಳಸಿಕೊಂಡ್ರು. ಅಸ್ಥಿರವಾದ ಮನಸ್ಸಿನಲ್ಲಿ ವಿಶ್ವಾಸವಿಡುವ ಯೋಗಿಗೆ ಮನಸ್ಸು ಯಾವಾಗಲೂ ಆ ಬಯಸುವ ಕಾಮಾದಿಗಳ ಹಿಂದೆ ಕ್ರೋಧಗಳು ಇತ್ಯಾದಿಗಳೆಲ್ಲ ಹತ್ರ ಕಾಯ್ತಾ ಇರುತ್ತೆ. ಒಂದು ಚೂರು ಕಾಮನೆಯಲ್ಲಿ ಜಾರಿತು ಕೋಪ, ಮೋಹ, ಲೋಭ, ಮದ, ಮತ್ಸರ, ಒಂದು ಮೇಲೆ ಒಂದು ಮರಿ, ಮಕ್ಕಳು ಮರಿ ಎಲ್ಲ ಸೇರ್ಕೊಂಡು ಬಂದು ಪರಿವಾರವೇ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೆ ಮೀಸೆ ಮಾತ್ರ ಹೋಗ್ಲಿಕ್ಕೆ ಜಾಗ ಬೇಕು. ಮೀಸೆ ಹೋಯ್ತಾ ಎಲ್ಲ ಒಳಗ್ ಬಂದ್ಬಿಡುತ್ತೆ. ಅದು ಒಂದು ಬಿಟ್ರೆ ಎಲ್ಲ ಬಂದ ಹಾಗೆ. ಅದಕ್ಕೋಸ್ಕರ ಕಾಮ, ಕ್ರೋಧ, ಮದ, ಲೋಭ, ಮದ, ಮತ್ಸರ, ಭಯ ಮುಂತಾದ ಆ ಎಲ್ಲವುಗಳಿಗೂ ಕರ್ಮಬಂಧದಲ್ಲಿ ಆ ಹತೋಟಿಯಲ್ಲಿಲ್ಲದ ಮನಸ್ಸಿಗೂ ಭಾರಿ ಒಡನಾಟ. ಒನ್ ಅದೊಂದು ಫ್ರೆಂಡ್ಸ್, ನೀನು ನನ್ಗೆ ನೀನ್ ಹೆಲ್ಪ್ ಮಾಡು, ನಿಮ್ಗೆ ನಾವು ಹೆಲ್ಪ್ ಮಾಡ್ತೇವೆ ಅಂತ ಅವರವರು ಹತೋಟಿಯಲ್ಲಿಲ್ಲದ ಮನಸ್ಸು ಇವುಗಳನ್ನೆಲ್ಲವನ್ನು ತನ್ನ ಜೊತೆಗೆ ಅಂಟಿಸಿಕೊಂಡು ಬಿಡುತ್ತೆ. ಹಾಗಾಗಿ ಯಾರಿಗೆ ಮನಸ್ಸು ತನ್ನ ವಶದಲ್ಲಿರುತ್ತೆ ಅಂತ ಬುದ್ಧಿವಂತ ಯಾವತ್ತೂ ಮನಸ್ಸನ್ನು ಬಿಟ್ಟು ಸ್ವಲ್ಪ ಹೋಗಿ ನೋಡ್ಕೊಂಡ್ ಬಾ, ಹೇಗಿದೆ ವ್ಯವಸ್ಥೆ ಚೆನ್ನಾಗಿದೆಯಾ ಅಂತ ಕಳಿಸಿದ್ರೆ ತತ್ತು ತತ್ರೈವ ರಮತೆ ಹತಃ ಪಾಣಿನಿನ ವಯಂ ಅಂತ ಒಂದು ಮಾತಿದೆ. ಮನಸ್ಸು ನಪುಂಸಕಲಿಂಗ ಅಂತ ಧೈರ್ಯವಾಗಿ ಅದನ್ನ ಆ ಒಂದು ಕಡೆ ಕಳಿಸಿದ್ನಂತೆ. ಕಳಿಸಿದಾಗ ಆ ಮನಸ್ಸು ಅಲ್ಲಿ ಹೋಗಿ ಅದರ ಚಂದ ರೂಪ ಔದಾರ್ಯಕ್ಕೆ ಮನಸ್ಸೋತು ಅಲ್ಲೇ ಇದ್ದು ಬಿಡ್ತಂತೆ. ಇವನು ನನ್ ಮನಸ್ಸು ವಾಪಸ್ ಬರುತ್ತೆ ಅಂತ ಕಾದದ್ದೇ ಬಂತು. ಅದು ಬರುವಾಗ ಏನನ್ನ ನೋಡಿತು ಅದೆಲ್ಲ ಹೊತ್ಕೊಂಡೇ ಬಂತು. ಹಾಗಾಗಿ ಮನಸ್ಸನ್ನ ನಪುಂಸಕಲಿಂಗ ಅಂತ ಬಿಟ್ರೆ ಅದು ಭಾರಿ ಜೋರು, ಅದು ಸಾಮಾನ್ಯದ್ದಲ್ಲ. ಅದು ಯಾವಾಗ್ಲೂ ಕೈ ಕೊಡುವ ಕಾರ್ಯಕ್ರಮದಲ್ಲಿ ಫಸ್ಟ್ ಪ್ರೈಸ್ ಅದಕ್ಕೆ ನೊಬೆಲ್. ಅದಕ್ಕೋಸ್ಕರ ಆ ಮನಸ್ಸನ್ನ ಸಾಧ್ಯ ಸಾಧು ಆದವನು ಯಾವತ್ತೂ ಅದ ಅದರ ಮೇಲೆ ಭರವಸೆ ಇಡಲ್ಲ, ಅದನ್ನ ನಂಬಿಕೊಂಡು ಯಾವುದೇ ಕೆಲಸ ಮಾಡಲ್ಲ. ಅಥೈವಮಖಿಲ ಲೋಕಪಾಲಲಲಾಮೋ ವಿಚಕ್ಷಣೋಬ ಜಡವತ್ ಅವಧೂತ ವೇಷ ಭಾಷಾ ಚರಿತೈಃ ಅವಿಲಕ್ಷಿತ ಭಗವತ್ ಪ್ರಭಾವೋ ಯೋಗಿನಾಂ ವಿವಿಧ ಸಾಂಪರಾಯ ವಿಧಿ ವಿಧಿಂ ಅನುಶಿಕ್ಷಯನ್ ಸ್ವಕಳೇಬರಂ ಜಿಹಾಸುಃ ಆತ್ಮಾನಂ ಆತ್ಮಾನಂ ಅಸಂವ್ಯವಹಿತ ಅನ ಅಸಂವ್ಯವಹಿತಂ ಅನರ್ಥಾಂತರ ಭಾವೇನ ಅನ್ವೀಕ್ಷಮಾಣಃ ಉಪರತಾನುವೃತ್ತಿ ಉಪರರಾಮ. ಕೇಳ್ಸ ನಾನು ಅದಕ್ಕೆ ಬರೆಸ್ತಾ ಇದ್ದೆ ತಪಸ್ ಮಾಡಿ. ನಿಮ್ಗೆ ಪಾಠ ಮಾಡಿದ್ರೆ ದೊಡ್ಡ ಪುಣ್ಯ ಬರುತ್ತೆ, ಅದಕ್ಕೆ ತಪಸ್ ವ್ಯರ್ಥ ಆಗುದಿಲ್ಲ. ಹಾ ಹಾ
ಪಂಡಿತ್ರಂಗೆ ಯಾವ ವಿಷಯ ಕೊಟ್ರೆ ಹಿಂಗೂ ಮಾಡ್ತಾರೆ, ಹಿಂಗೂ ಮಾಡ್ತಾರೆ.
ಯಾವ ವಿಷಯ ಕೊಟ್ರೆ?
ಯಾವ ವಿಷಯ ಕೊಟ್ರು ಹೀಗೂ ಮಾಡೋದಂತೆ, ಹೀಗೂ ಮಾಡೋದಂತೆ.
ಹ್ಮ್ ಓ ಹಾಗ, ಹ್ಮ್ ಹೋಗ್ಲಿ ಬಿಡಿ. ಋಷಭದೇವ ತನ್ಗೆ ಎಷ್ಟು ಸಿದ್ಧಿಗಳಾಗಿದ್ರು, ಲೋಕ ವಿಲಕ್ಷಣನಾಗಿದ್ರು, ಉಳಿದ ಎಲ್ಲ ದೇವತೆಗಳು ಅವನನ್ನು ಬಹಳ ಪ್ರೀತಿಯಿಂದ ಕಾಣುವರಾಗಿದ್ರು, ಜನರಿಗೆ ತನ್ನ ನಿಜ ರೂಪವನ್ನು ತೋರಿಸ್ಲಿಲ್ಲ, ತನ್ನ ನಿಜವಾದ ಗುಣವಂತಿಕೆಯನ್ನ ಪ್ರದರ್ಶನ ಮಾಡ್ಲಿಲ್ಲ. ಮೂಢ ಮಾನವನ ಹಾಗೆ ಅವಧೂತರ ವೇಷವನ್ನ ತೊಟ್ಟು ಭಾಷೆ ಇಲ್ಲ, ನಡತೆ ಇಲ್ಲ, ಬಟ್ಟೆ ಇಲ್ಲ, ತನ್ನ ನಿಜವಾದ ಪ್ರಭಾವದ ದರ್ಶನ ಇಲ್ಲ, ಸೀದಾ ಎಲ್ಲಂದ್ರಲ್ಲಿ ಓಡಾಡ್ತಿದ್ದ. ಕೊನೆಗೆ ಅನ್ನಿಸ್ತು, ಸಾಕಪ್ಪ ಈ ಜನರ ನಡುವೆ ಇರುವುದಕ್ಕಿಂತ ಹೊಟ್ಟೋದ್ರೆ ಬೇಗ ಖುಷಿ ಆಗುತ್ತೆ ಅಂತ ಒಂದ್ ದಿವಸ ಯೋಚನೆ ಬಂತು. ಆಗ ಆ ವಿಷಯಾನುಭವದ ಲೋಕದ ವ್ಯವಸ್ಥೆ ಹೇಗಿದೆಯೋ ಅದೆಲ್ಲ ಬಿಟ್ಟೇ ಬಿಟ್ಟ. ಕೊನೆಗೆ ಆಹಾರ ತಗೊಳ್ಳೋದು ಬಿಟ್ಟ. ಕೊನೆಗೆ ತನ್ನ ಮೂಲ ರೂಪದ ಸ್ಥಿತಿಗೆ ಹೋಗಬೇಕು ಅಂತ ಪೂರ್ಣಸ್ಯ ಪೂರ್ಣಮೇ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ ಅಂತ ಹೇಳಿದ ಹಾಗೆ ತನ್ನ ಮೂಲ ರೂಪದ ಜೊತೆಗೆ ಜೊತೆಯಾಗುವ ಯೋಚನೆ ಮಾಡಿದ. ತಸ್ಯ ಹವಾ ಏವಂ ಮುಕ್ತಲಿಂಗಸ್ಯ ಭಗವತಃ ಋಷಭಸ್ಯ ಯೋಗಮಾಯಾವಸಾನೋ ದೇಹಃ ಇಮಾಂ ಜಗತೀಂ ಅಭಿಮಾನಾವಭಾಸೇನ ಸಂ ಚಂಕ್ ಚಂಕ್ರಮಮಾಣಃ.
ಋಷಭದೇವ ಹೊರಗೆ ಕಾಣುವ ಈ ವಸ್ತುತ ಉಳಿದವರಿಗೆ ಕಾಣುವುದು, ಅವನಿಗೆ ವಸ್ತುತಃ ಜಡ ಶರೀರ ಇಲ್ಲ. ಆದ್ರೆ ಜಡಿ ಶರೀರ ಇಲ್ಲದೆ ಆ ಲೋಕದಲ್ಲಿ ಕಾಣಿಸಿಕೊಂಡ್ರೆ ಅಥವಾ ಜಡ ಶರೀರ ಇಲ್ಲ ಆದ್ರೂ ಕಾಣಿಸಿಕೊಳ್ಳದೆ ಹೋದ್ರೆ ದೇವರ ಅವತಾರ ಮಾಡಿದ್ದಾರೆ ಅಂತ ಯಾರು ನಂಬುದೇ ಇಲ್ಲ. ಏ ನಾನ್ ನಿನ್ನೆಯಿಂದ ಮೊನ್ನೆ ತನಕ ಇಲ್ಲೇ ಇದ್ದೆ, ನೀನ್ ಎಲ್ಲಿದ್ಯೋ ಮರೆ, ಯಾರು ಕಾಣ್ಲೇ ಇಲ್ಲ, ನೋಡಿಲ್ಲ, ನೋಡು ಇಲ್ಲಿ ಸಿ ಸಿ ಕ್ಯಾಮ್ರಾದಲ್ಲೂ ಬಂದಿಲ್ಲ ನೀನ್ ಇದ್ದಿ ಅಂತ. ಆದ್ರೆ ನೀನ್ ಇದ್ದಿ ಅಂತ ನಂಬುದೇ ಹೇಗೆ? ನಿನ್ಗೆ ವಿಡಿಯೋ ಕಾಲ್ ಮಾಡಿದ್ರೆ ನೀನ್ ಕಾಣುವುದೇ ಇಲ್ಲ, ನಿನಗೆ ಕಾಲ್ ಮಾಡಿದ್ರೆ ನಿನ್ ವಾಯ್ಸ್ ಕೇಳುವುದೇ ಇಲ್ಲ, ಅಂದ್ಮೇಲೆ ನಿನ್ನ ನಂಬುದೇ ಹೇಗೆ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಅದಕ್ಕೋಸ್ಕರ ತಾನು ಒಂದು ಜಡವಾದ ಶರೀರವನ್ನ ತೆಗೆದುಕೊಂಡವನಂತೆ ಓಡಾಡ್ತಾ ಇದ್ದವನು ಅದನ್ನೂ ಬಿಟ್ಟು ಬಿಡ್ತೇನೆ ಅಂತ ಯೋಗ ಸಾಮರ್ಥ್ಯದ ಪರಾಕಾಷ್ಠೆಯನ್ನು ಸ್ವೀಕರಿಸಿ ಚಿನ್ಮಯವಾದ ಶರೀರದಿಂದ ಬ್ರಹ್ಮಾಂಡದ ಒಳಹೊರಗೆ ಎಲ್ಲೆಡೆ ತುಂಬಿರುವ ಜ್ಞಾನ ಪ್ರಕಾಶವಾದ ರೂಪದ ಜೊತೆಗೆ ತನ್ನನ್ನೇ ಸೇರಿಸಿಕೊಂಡ ಒಂದಾದ. ಏಕದಾತು ಕಾಣ್ ಆ ಕಾಕಂಟಕ ಕರ್ನಾಟಕಾದ ದಕ್ಷಿಣ ಕರ್ನಾಟಕಾನ್ ದೇಶಾನ್ ಯದೃಚ್ಛಯ ಉಪಗತಃ ಕುಟಚ ಅಚಲ ಉಪವನೇ ಹಾಸ್ಯ ಕೃತಾಶ್ಮಕಬಳಃ ಉನ್ಮಾದ ಇವ ಮುಕ್ತ ಮೂರ್ಧಜಃ ಅಸಂವೀತಃ ಏವ ವಿಚಚಾರ. ಋಷಭದೇವ ಕಾಂಕಟ ಅಂದ್ರೆ ಭೀಮ ಭೀಮರಥಿ ಅನ್ನುವ ನದಿಯ ತೀರದಿಂದ ಈಚೆಗೆ ಕರ್ನಾಟಕ ದೇಶದ ಭಾಗಗಳಿಗೆ ಹೋಗಿ ಅಲ್ಲಿ ಕುಟಚಾಲ ಕುಟಟ ಕುಟಚಾಚಲ, ಇವತ್ತು ಕುಟಚಾದ್ರಿ ಅಂತ ಕರಿತೇವೆ ನಾವು ಅದನ್ನ. ಇವತ್ತು ಅದನ್ನ ಇನ್ನೂ ಸ್ವಲ್ಪ ಬಿಡಿಸಿ ಕೊಡ ಕೊಡಚಾದ್ರಿ ಅಂತ ಹೇಳ್ತಾರೆ. ಆ ಕೊಡಚಾದ್ರಿಯ ಬೆಟ್ಟದ ಬುಡದಲ್ಲಿ ಉಪವನದಲ್ಲಿ ತನ್ನ ಮೌನಕ್ಕೆ ಭಂಗವಾಗದಿರದಂತೆ ಬಾಯಿಗೊಂದು ಕಲ್ಲು ಹಾಕೊಂಡು ಕೂತಿದ್ದಂತೆ. ಸಿಟ್ಟು ಬಂದ್ರೆ ನಮಗೆ ಒಂದ್ ದೊಡ್ಡ ಕಲ್ಲು ಬಾಯಿಗೆ ಹಾಕೊಂಡು ಕೂತ್ ಬಿಡ್ಬೇಕು. ಓ ಮಾತಾಡಿದ್ರೆ ಎದುರುಗಡೆಯವ್ರಿಗೆ ಅರ್ಥ ಆಗಲ್ಲ, ನಮ್ಗೂ ಮಾತಾಡ್ಲಿಕ್ಕೆ ಹೆಚ್ಚೊತ್ತಾಗಲ್ಲ, ಸುಮ್ನಾಗ್ಬಿಡ್ತೇವೆ. ಅವನು ಕ ಬಾಯಿ ಕಲ್ಲು ಹಾಕೊಂಡು ಕೂಡ್ತಿದ್ದಂತೆ. ಯಾರು ಮಾತಾಡಿದ್ರು ಆ ಬಾಯಿ ತೆಗೆದಾಗ ಇವನು ಕಲ್ಲು ಕಾಣುತ್ತಿರ್ಲಿಲ್ಲ ಎಲ್ರಿಗೂ, ಆದ್ರೆ ಮಾತ್ ಬರಲ್ಲ ಏನು ಪಾಪ ನಾಲಿಗೆ ಬಿದೋಗಿದೆ ಅಂತ ಅನ್ಕೊಂಡು ಸುಮ್ನಾಗಿ ಹೊರಟೋಗ್ತಿದ್ರು. ಹೀಗೆ ಹುಟ್ಟಿನಲ್ಲಿ ಹೇಗಿತ್ತು ಮಗು ಹಾಗೆ ದಿಗಂಬರನಾಗಿ ತಲೆ ಕೂದಲನ್ನು ಕೆಲದರಿ ಕೆದರಿಕೊಂಡು ಆ ಗಾಳಿಯ ವೇಗಕ್ಕೆ ಸಿಲುಕಿದ ಬಿದಿರಿನ ತಿಕ್ಕಾಟದ ಕಾಲ್ಗಿಚ್ಚಿಗೆ ತನ್ನ ಶರೀರವನ್ನ ಒಡ್ಡಿ ಅದರ ಜೊತೆಗೆ ಮರೆಯಾಗಿ ಹೋದ. ಯಸ್ಯ ಕಿಲ ಅನುಚರಿತಂ ಉಪಾಕರ್ಣ್ಯ, ಅವನ ನಿರಂತರ ಚರಿತ್ರೆಯನ್ನ ಕಂಡು ಕಾಲ್ಗಿಚ್ಚಿನಿಂದ ಪಾಪ ಹುಚ್ಚ ಸತ್ತೇ ಹೋದ ಅಂತ ಜನ ಮಾತಾಡ್ಕೊಂಡ್ರು. ಅವನಿಗೆ ಅಷ್ಟೇ ಬೇಕಿತ್ತು, ಅದಕ್ಕಿಂತ ಹೆಚ್ಚು ಏನ್ ಬೇಕಿರ್ಲಿಲ್ಲ. ಇವತ್ತಿಗೂ ಆ ಜಾಗಗಳನ್ನ ಸಿದ್ಧಿವನ ಅಂತ ಕರೀತಾರೆ. ಅನೇಕ ಸಾಧಕರು ಸಿದ್ಧ ಪುರುಷರು ಅಲ್ಲಿ ಇವತ್ತು ಓಡಾಡ್ತಾರೆ. ಆ ಜಾಗದಲ್ಲಿ ನಾವು ಸುಲಭವಾಗಿ ಕೆಲವೊಮ್ಮೆ ಹೋದ್ರೆ ಕಳೆದೋದವ್ರು ಬರುವುದೇ ಇಲ್ಲ, ಸಿಗುದೂ ಇಲ್ಲ. ಆ ಕೆಲವೊಮ್ಮೆ ಸಾಧನೆ ಮಾಡ್ಲಿಕ್ಕೆ ಹೋದವರು ಮತ್ತೆ ಮರಳಿ ಬಾರದಂತೆ ಆ ಕೈಗೆ ಸಿಗದ ಸ್ಥಿತಿಗೂ ಬಂದದ್ದಿದೆ. ಹಾಗಾಗಿ ಅಂತಹ ಜಾಗದಲ್ಲಿ, ಸುಟ್ಟು ಹೋದ ಜಾಗದಲ್ಲಿ ಜನ ಎಲ್ಲ ಮಾತಾಡಿಕೊಂಡ್ರು, ಅಯ್ಯೋ ಪಾಪ ಹುಡುಗ ಹುಚ್ಚ ಸತ್ತು ಹೋದ ಅಂತ. ಋಷಭದೇವ ಎನ್ನುವುದನ್ನ ತಾನು ವಾಸುದೇವ ಅನ್ನೋದನ್ನ ಮರೆಮಾಚಿ ಕಾಂಕಟ ಕರ್ನಾಟಕ ದೇಶದ ಆ ಒಬ್ಬ ಅರ್ಹನ್ ಅಂತ ಒಬ್ಬ ಇದ್ದ. ಅವನು ಈ ಕಲಿಯುಗದ ಒಂದು ಹೊಸ ತರದ್ದೇನಾದ್ರೂ ಬೇಕು ಅಂತ ಅವನು ಕಾಯ್ತಿದ್ದ.
ಈ ಗಣಪತಿ ಅಂತ ಇದ್ದ ಹಾಗೆ ಒಬ್ಬ ಹಣಪತಿ ಅಂತ ಇದ್ದಾನಂತೆ ಕೆಲವರ ಪ್ರಕಾರ. ಅವನು ಯಾರು ಅಂತಂದ್ರೆ ತಲೆ ಮನುಷ್ಯನದ್ದು, ಶರೀರ ಆನೆಯದ್ದು. ಅದೇನು ಅಂತ ಹೇಳಿದ್ರೆ ಗಣಪತಿಯನ್ನ ಕಡಿಯುವಾಗ ತಲೆ ಮತ್ತೆ ಆ ಕಡೆ ಒಂದು ಶರೀರ ಬಾಕಿ ಉಳಿದಿತ್ತಲ್ಲ, ಅದನ್ನ ಜೋಡಿಸಿ ಹಣಪತಿ ಅಂತ ಮಾಡಿದ್ದ. ಹಾಗೆ ಹೊಸತ್ತೇನಾದ್ರೂ ಬೇಕು ಉಪಾಸನೆಗೆ ಅಂತ. ಹಾಗೆ ಇವನು ಯೋಚನೆ ಮಾಡ್ತಾ ಇದ್ದ, ಈ ಅರ್ಹನ್ ಋಷಭದೇವ ತಲೆ ಬಿಚ್ಚಿಕೊಂಡು ಕೆದರಿಕೊಂಡು ಶರೀರದ ಮೇಲೆ ನೂಲೆಳೆ ಇಲ್ಲದೆ ಓಡಾಡ್ತಾ ಇರುವುದು ಕಂಡು, ಓಹ್ ಇದೊಂದು ಚೆನ್ನಾಗಿದೆ, ಹೊಸ ಸ್ಟೈಲು, ಜನರಿಗೆಲ್ಲ ವೇದಾಂತ ಹೇಳಲಿಕ್ಕೆ ವೈದಿಕ ಚಿಂತನೆಗಳ ಹಿನ್ನೆಲೆಯಲ್ಲಿ ಆ ತನ್ನ ಅಭಿ ಅಭೀಷ್ಟವನ್ನು ಈಡೇರಿಸಿಕೊಳ್ಳಿಕ್ಕೆ ಇದೇ ಒಂದು ಮತವಾಗಿ ಸಾಗಿದ್ರೆ ಹೇಗೆ ಅಂತ ಒಂದು ದಿಗಂಬರ ಕಲ್ಪನೆಯನ್ನು ಬೆಳೆಸಿಕೊಂಡು ಸಮಾಜದಲ್ಲಿ ಅದರದ್ದೊಂದು ಪತ್ ಮತವನ್ನೇ ಪಂಥವನ್ನೇ ಹುಟ್ಟುಹಾಕಿದ ಅಂತೆ. ಆ ಏನ ಹವಾ ಕಲವು ಮನುಜ ಮನುಜಾಪಸದಾಹ ದೇವಮಾಯಾ ವಿಮೋಹಿತಾಹ ಸ್ವವಿಧಿ ನಿಯೋಗ ಶೌಚ ಚಾರಿತ್ರ ವಿಹೀನಾಹ. ಶೌಚವನ್ನ ಮರೆತು, ಅದು ಆ ಶಬ್ದಗಳಲ್ಲಿ ವಿಚಿತ್ರವಾಗಿದೆ ಕೇಳಿಕೊಳ್ಳಿಕ್ಕೆ, ಕಣ್ಣಿನ ಆ ಏನಂತಾರೆ ಅದಕ್ಕೆ, ಮಲ ತೆಕ್ಕೊಳ್ಳಿಕ್ಕಿಲ್ಲ, ಮೂಗಿನಿಂದ ಸಿಂಬಳ ಸೀಳಿಲಿಕ್ಕಿಲ್ಲ, ದೇಹದ ಯಾವುದೇ ಮಲವನ್ನ ಕಿತ್ತು ತೆಗಿಲಿಕ್ಕಿಲ್ಲ, ಅದಾಗಿ ಬಿದ್ದೋದ್ರೆ ಬಿದ್ದೋಗ್ಬೇಕಷ್ಟೆ. ಹಾಗೆ ಪಂಚಮಲ ಧಾರಣೆ ಅಂತಿದೆ, ಆ ಮಲಧಾರಣೆಯನ್ನು ಮಾಡಿಕೊಂಡೇ ಬದುಕುವುದು ಅದು ಅಹಿಂಸೆಯ ಆ ವಿಧಿಯಲ್ಲಿ ಕೆಲವು ನಿಯಮಗಳು. ಅದನ್ನ ಸ್ವೀಕರಿಸಿ ಆ ಅವೈದಿಕವಾದ ವ್ರತಗಳನ್ನ ಸ್ವೀಕರಿಸಿ ಸ್ವೇಚ್ಛೆಯಿಂದ ಅವ್ರಿಗೆ ಇಷ್ಟ ಬಂದ ಹಾಗೆ ತಲೆ ಕೂದಲನ್ನು ಒಂದೊಂದೇ ಕಿತ್ಕೊಂಡು ಕೇಶೋಲುಂಚನಂ ಪರಮಸುಖಂ ಅಂತ ಅಂದುಕೊಂಡು ಓಡಾಡಿಕೊಂಡು ಹಿಂಸೆಯನ್ನ ದೇಹಕ್ಕೆ ಕೊಟ್ಟು ಅಹಿಂಸೆಯ ವ್ರತವನ್ನ ಪಾಲಿಸ್ತೇವೆ ಅಂತ ಓಡಾಡುವ ಸ್ಥಿತಿಗೆ ಆ ಕೇಶೋಲುಂಚನಾದಿಗಳನ್ನ ಮಾಡಿಕೊಂಡು ಬದು ಬದುಕ್ತಾ ಇದ್ರು. ಆ ಆದ್ರಿಂದಾಗಿ ಜ್ಞಾನಿಗಳಾದವರು ಈ ರೀತಿ ಅರೆಬರೆ ಆ ತಿಳುವಳಿಕೆಯಿಂದ ಕೂಡಿದ ವ್ರತಾನುಷ್ಠಾನಗಳನ್ನ ಮಾಡಬಾರದು ಅಂತ ಎಚ್ಚರ ಕೊಡ್ತಾರೆ. ಅದು ಆ ಆ ರೀತಿಯಾದ ಚಿಂತನೆ ತಿಳುವಳಿಕೆ ಇಲ್ಲದೆ ಹುಚ್ಚರಂತೆ. ಆ ಆ ಹೇಳಿ.
ಈಗಿನ ಜೈನ್ರ?
ಆ ಮೂಲ ಅದೇ, ಆದ್ರೆ ಆಮೇಲೆ ಸ್ವಲ್ಪ ಎಲ್ಲ ಆ ಅವರು ಬದಲಾವಣೆ ಮಾಡ್ಕೊಂಡಿದ್ದಾರೆ, ಆದ್ರೆ ಮೂಲ ಅದೇ. ಅವರು ಋಷಭ ತೀರ್ಥಂಕರ ಅಂತ ತಮ್ಮ ಮೊದಲ ತೀರ್ಥಂಕರ ಅಂತ ಒಪ್ಪಿಕೊಳ್ತಾರೆ. ಅದು ಕೆಲವು ಅಂಶಗಳಲ್ಲೆಲ್ಲ ಪಂಚಮಲ ಧಾರಣೆಯೆಲ್ಲ ತೀರಾ ವಿಚಿತ್ರ. ಕೆಲವು ಭಾರತೀಯ ಹಿನ್ನೆಲೆಯ ಆಚರಣೆಗಳನ್ನು ಚೆನ್ನಾಗಿ ಮಾಡ್ತಾರೆ ಅಂತ ಆದ್ರೂ ಕೂಡ ಕೆಲವು ಇಂತಹ ವಿಷಯದಲ್ಲಿ ಅವೈದಿಕವಾದ ಚಿಂತನೆಗಳು ತುಂಬಾ. ಅದಕ್ಕೋಸ್ಕರ ಅದರ ಮೂಲ ಹುಟ್ಟಿಗೆ ಕಾರಣವಾದ ಕಥೆಯನ್ನ ಭಾಗವತ ಹೀಗೆ ಹೇಳುತ್ತೆ, ಋಷಭದೇವನಿಂದ ಆ ಮತದ ಚಿಂತನೆ ಹುಟ್ಟಿತು ಅಂತ. ತೈರಪಿ ಅರ್ವಾಕ್ತನಯ ಅರ್ವಾಕ್ತನಯ ನಿಜಲೋಕ ಯಾತ್ರಾಂಧಃ ಪರಂಪರೆಯ ತ ಏವ ಅನಾಶ್ವಸ್ಥಾಸ್ತಂ ಅಸ್ಯಂಧೇ ಸ್ವಮೇವ ಸ್ವಯಮೇವ ಪ್ರಪತಿಷ್ಯಂತಿ. ಈ ಮೂಲಕ ಅರ್ಹಂತ ಅವೈದಿಕವಾದ ಚಿಂತನೆಗಳನ್ನ, ವೇದ ಮೂಲವಲ್ಲದ ಅಂಧ ಪರಂಪರೆಯನ್ನ ಜನರಲ್ಲಿ ತೊಡಗಿಸಿ ಬುದ್ಧಿದೋಷದಿಂದ ಅದನ್ನೇ ಮುಂದುವರಿಸಿಕೊಂಡು ಹೋದ್ರು. ಅವರಿಗೆ ಶಾಸ್ತ್ರದ ನಿಜವಾದ ಅರ್ಥದಲ್ಲಿರುವ ಮಾತುಗಳ ಬಗ್ಗೆ ಅವರಿಗೆ ಇಷ್ಟನೇ ಇರುವುದಿಲ್ಲ, ಅದನ್ನ ವಿರು ವಿಪರೀತವಾಗಿ ಅರ್ಥ ಮಾಡಿಕೊಂಡೇ ಓಡಾಡ್ತಿರ್ತಾರೆ. ಅಯಮವತಾರೋ ರಜಸೋಪಪ್ಲುತ ಕೈವಲ್ಯೋಪ ಶಿಕ್ಷಾರ್ಥ ತಸ್ಯಾನುಗುಣಾನ್ ಶ್ಲೋಕಾನ್ ಗಾಯಂತಿ. ಈ ರೀತಿ ಋಷಭದೇವ ತನ್ನ ಚರ್ಯೆಯಿಂದ ಕೆಲವರಿಗೆ ಮೋಹ ಭರಿಸಿದ್ರೆ ಇನ್ನು ಕೆಲವರಿಗೆ ಮೋಕ್ಷದ ಮಾರ್ಗವನ್ನು ಕಲಿಸಿಕೊಟ್ಟ. ಹೀಗೆ ಭಗವಂತ ಅವತಾರ ಎತ್ತಿದ್ದಾನೆ ಅಂತ ತಿಳಿಸುವುದಕ್ಕೆ ಸಂಬಂಧಪಟ್ಟ ಮಾತುಗಳನ್ನು ಋಷಿಗಳು ಮಂತ್ರದ ರೂಪದಲ್ಲಿ ಹೀಗೆ ಹೇಳ್ತಾರೆ. ಅಹೋ ಭುವ ಸಪ್ತ ಸಮುದ್ರವತ್ಯ ದ್ವೀಪೇಶು ವರ್ಷೇಶು ಅಧಿಪುಣ್ಯಮೇತತ್ ಗಾಯಂತೆ ಯತ್ರ ಜನ ಯತ್ರ ತ್ಯಜನ ಮುರಾರೇಹಿ ಕರ್ಮಾಣಿ ಭದ್ರಾಣ್ಯವತಾರಯಂತಿ. ಏಳು ಸಮುದ್ರಗಳಿಂದ ಕೂಡಿದ ಈ ಭೂಮಿಯ ಎಲ್ಲ ದ್ವೀಪಗಳಲ್ಲೂ ಎಲ್ಲ ವರ್ಷಗಳಲ್ಲಿಯೂ ಭಾರತ ವರ್ಷ ಅತ್ಯಂತ ಪುಣ್ಯತರ ಪುಣ್ಯತಮವಾದದ್ದು. ಆ ಪುಣ್ಯತಮವಾದ ಭಾರತ ವರ್ಷದಲ್ಲಿ ಹೇಗೆ ಪುಣ್ಯ ಮಾಡುವುದಕ್ಕೆ ಅಧಿಕ ಫಲ ಇದೆಯೋ ಹಾಗೆ ಅಧಿಕ ಪಾಪ ಮಾಡುವುದಕ್ಕೂ ಅವಕಾಶ ಸಿಕ್ಕು ಬಿಡುತ್ತೆ ಇಂಥ ಕೆಲವು ಅಪ ಅಬದ್ಧ ಚಿಂತನೆಯಿಂದ. ಆದ್ರಿಂದಾಗಿ ಅಧಿಪುಣ್ಯಮೇತತ್ ವಸ್ತುತಃ ತುಂಬಾ ಅಧಿಕ ಪುಣ್ಯವನ್ನ ಕೊಡುವಂಥದ್ದು ಕೂಡ. ಆದ್ರೆ ಸರಿಯಾದ ತಿಳುವಳಿಕೆಯ ಅವಕಾಶ ಇದ್ದಾಗ್ಲೂ ಅದನ್ನ ತ್ಯಾಗ ಮಾಡಿದ್ರೆ ಅಷ್ಟೇ ದೊಡ್ಡ ಪಾಪವನ್ನು ಕೂಡ ಕಟ್ಟಿಕೊಳ್ಳುವ ಸ್ಥಿತಿ ಬರುತ್ತೆ. ಆದ್ರಿಂದಾಗಿ ಪರಮಾತ್ಮನನ್ನ ಅರ್ಥ ಮಾಡಿಕೊಳ್ಳುವಾಗ ತುಂಬಾ ಎಚ್ಚರದಿಂದ ನಮ್ಮ ಆ ಮನಸ್ಸಿಗೆ ಅದರ ಪ್ರಮೇಯಗಳನ್ನ ಹಾಕಿಕೊಳ್ಬೇಕು. ಮಂಗಳಮಯವಾದ ಚರಿತ್ರೆಯನ್ನ ಋಷಭಾದಿ ಅವತಾರಗಳ ಬಗ್ಗೆ ಆ ಕೆಲವರು ಬಹಳ ಸಂತೋಷದಿಂದ ಹಾಡ್ತಾರೆ, ಇನ್ನು ಕೆಲವರು ಗೊತ್ತಿಲ್ಲದೆ ಅಯ್ಯೋ ಅದು ಅರ್ಥ ಇಲ್ಲದ ಆ ಬದುಕು ಅಂತ ಅದನ್ನು ತಿರಸ್ಕಾರ ಮಾಡ್ತಾರೆ. ಹೀಗೆ ತಿರಸ್ಕಾರ ಮಾಡಿ ತಪ್ಪು ತಪ್ಪು ಚಿಂತನೆ ಮಾಡಿ ಬದುಕನ್ನು ಹಾಳಿ ಮಾಡಿಕೊಳ್ತಾರೆ. ಹೀಗೆ ಪ್ರಿಯವರತನ ವಂಶ ಬೆಳಗುತ್ತಾ ಬಂತು. ಆ ಶ್ರೀಹರಿಯ ವೃಷಭಾವತಾರದಿಂದ ಮೋಕ್ಷ ಧರ್ಮಕ್ಕೆ ಬೇಕಿರುವ ಆಚರಣೆಗಳ ನಡತೆ ಮುಂದುವರಿಯಿತು ಅನ್ನುವುದನ್ನ ಈ ಪದ್ಯಗಳ ಮೂಲಕ ತಿಳಿಸಿದ್ರು. ಮುಂದೆ ಋಷಭದೇವನ ಕಥೆಯ ನಂತರ ಮತ್ತೆ ಕೆಲವು ಹೊಸ ಸಂಗತಿಗಳನ್ನ ಪರೀಕ್ಷಿತ್ ರಾಜನ ಪ್ರಶ್ನೆಗೆ ಅನುಗುಣವಾಗಿ ಶುಕಾಚಾರ್ಯರು ಆ ಕೃಷ್ಣನ ಕಥೆಯ ಕಡೆಗೆ ಸ್ವಲ್ಪ ಸಾಕ್ತಾರೆ. ಮುಂದೆ ಹತ್ತನೇ ಸ್ಕಂದ ಬರುವುದಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಆ ಕೃಷ್ಣನ ಪರಿಚಯಕ್ಕೆ ಸಂಬಂಧಪಟ್ಟ ಒಂದೆರಡು ಮಾತು ಬರುತ್ತೆ. ಆಮೇಲೆ ಆ ಭರತನ ಕಥೆ ಆರಂಭ ಆಗುತ್ತೆ. ಭರತನ ಕಥೆ ಮುಂದಿನ ಭಾಗದಲ್ಲಿ ಬರುತ್ತೆ. ನಾಳೆ ಮತ್ತೆ ಭರತನ ಕಥೆಗೆ ಹ್ಮ್ ಸಿಕ್ಕಾಕಿಕೊಳ್ಳೋಣ ಅಂತ ಅನ್ಕೊಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ.
ಕ್ಷೇಮಂ ನ ವಿಂದन्ति ವಿನಾಯದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮ ಹರಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್, ಅಧರ್ಮಸ್ಯ ಪರಾಭವಃ. ಸದ್ಭಾವನಾ ಜ್ಞಾನಪ್ರದಾ ಭೂಯಾತ್ ವಿಶ್ವಸ್ಯ ಮಂಗಲಂ.
ಶ್ರೀಕೃಷ್ಣಾರ್ಪಣಮಸ್ತು. ಸರಿ.